ನನಗೆ ಬಹುತ್ವ ಅಂದರೆ ಕೂಡಿ ಬಾಳುವುದು ಅನ್ನೋದೇ ಅರ್ಥ ಮಾಡ್ಕೊಂಡಿದ್ದೀನಿ. ಸರ್ವೇ ಕೊಟ್ಟಿರ್ತಕ್ಕಂಥ ಪರಿಕಲ್ಪನೆ ಅದರೊಳಗಡೆನೇ ಇದೆ. ಬಹುಶಃ ನಾನು ಹೆಮ್ಮೆ ಓದ್ತಾ ಇದ್ದಾಗ ನನಗೆ ನನ್ನ ಮೇಷ್ಟ್ರು ರಾಜಪ್ಪ ದಳವಾಯರು ಅವರು ಸಂಪಾದಿಸ್ತಿದ್ದ ಹಳೆ ಪತ್ರಿಕೆಯ ಪ್ರಜ್ಞೆ ಅನ್ನೋ ಪತ್ರಿಕೆಯ ಹಳೆ ಸಂಚಿಕೆಗಳು ಕೊಟ್ಟಿದ್ದರು. ಆ ಸಂಚಿಕೆಯಲ್ಲಿ ಪಂಜಗೆರೆಗೂ ಮತ್ತು ರಹಮತ್ ತರೀಕೆರೆ ಇಬ್ಬರ ನಡುವೆ ವಾಗ್ವಾದ ನಡೀತಾ ಇತ್ತು. ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಅಂತ ಬಹಳ ದೊಡ್ಡ ಚರ್ಚೆ ನನಗೆ ಬಹಳ ಕಾಡಿತು. ಸರ್ ಅವರ ಓದಿದ ಮೊದಲ ಬರಹ ನಾನು. ಆಗ ಅದರಲ್ಲಿ ಒಂದು ಊರೊಟ್ಟಿನ ಸಂಬಂಧಗಳು ಅಂತ ಒಂದು ಪರಿಕಲ್ಪನೆ ಚರ್ಚೆ ಮಾಡ್ತಾರೆ. ನಾವು ಜಾತ್ರೆ ಅಂದ ತಕ್ಷಣ ಎಲ್ಲರೂ ಸೇರಿ ಬಾಳ್ತಾ ಇದ್ದೀವಿ ಅನ್ನೋದು ತೋರಿಸ್ತಾ ಇದೆ ಅಂತೇಳಿ ಚರ್ಚೆ ನಡೀತಾ ಇದ್ರೆ, ರಹಮತ್ ಸರ್ ಆ ಊರೊಟ್ಟಿನ ಸಂಬಂಧಗಳು ಹೇಗೆ ಜಾತಿಯನ್ನು ಆಚರಿಸ್ತಾ ಇದ್ದಾವೆ ಅಂತೇಳಿ ಹೇಳ್ತಾ ಹೋದ್ರು. ಬಹುಶಃ ನನಗೆ ಅದು ಕಾಡಲಿಕ್ಕೆ ಶುರುವಾಯಿತು. ಸೊ ಅಲ್ಲಿಂದಲೇ ನಾನು ಅವರ ಪ್ರತಿ ಸಂಸ್ಕೃತಿ ಮರಗಳ ಕಿಚ್ಚು ಓದಲಿಕ್ಕೆ ಶುರು ಮಾಡಿದೆ. ಈಗ ನೋಡ್ತಾ ಹೋದರೆ ಅವರ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಅಂತ ಶುರು ಮಾಡಿಕೊಂಡಂತ ನನ್ನ ಓದಿನ ಪರಿಮಿತಿಯಲ್ಲಿ ಅವರ ಪ್ರತಿ ಸಂಸ್ಕೃತಿ ಮರಗಳ ಕಿಚ್ಚು ಅಥವಾ ಶಾಕ್ತ ಪರಂಪರೆ ಅಥವಾ ನಾಥ ಪರಂಪರೆ ಮತ್ತು ಈಗ ನಮ್ಮ ಮುಂದೆ ಇರುವ ಈ ಬಹುತ್ವ ಕರ್ನಾಟಕದ ಒಟ್ಟು ದಾರಿಗಳು, ನಡೆದು ಬಂದ ದಾರಿಗಳನ್ನು ಕಾಡ್ತಾ ಇದೆ. ನಾನು ಇದನ್ನು ಓದಿದಾಗ ನನಗೆ ಅನಿಸಿದ್ದು, ಇದು ನನ್ನ ಊರಿನ ನನ್ನ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಸಂಗತಿಗಳ ಕಥನ ಅನ್ನಿಸ್ತಾ ಇತ್ತು. ನನ್ನ ಊರಿನಲ್ಲಿ ನಾಯಕರಿದ್ದಾರೆ, ಒಕ್ಕಲಿಗರಿದ್ದಾರೆ, ಮಾದಿಗರಿದ್ದಾರೆ, ಇಷ್ಟೆಲ್ಲ ಸಮುದಾಯ ಕುರುಬರಿದ್ದಾರೆ. ಈ ಸಮುದಾಯಗಳ ನಡುವೆ ಸಹಜವಾಗಿ ಕೊಡುಕೊಳ್ಳಿಗೆ ಸಂಬಂಧಗಳು ಏನೂ ಇರಲ್ಲ. ಆದರೆ ನನಗೆ ಕಾಡ್ತಾ ಇದ್ದಿದ್ದನ್ನು ನಾನು ಚಿಕ್ಕ ವಯಸ್ಸಲ್ಲಿ ಅಷ್ಟು ಕಾಡ್ತಾ ಇರಲಿಲ್ಲ. ಯಾವುದೋ ನಾಯಕರ ಮೇಲೆ ಒಕ್ಕಲಿಗರು ಬಂದರು ಅಟ್ಯಾಕ್ ಮಾಡಿದ್ರೆ ಅಥವಾ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ಅಥವಾ ಮೇಲೆ ಗಲಾಟೆ ಮಾಡಿದ್ರೆ ಒಬ್ಬ ಮಾದಿಗರನ್ನು ಹೋಗಿ ನಾಯಕರಿಗೆ ಸಪೋರ್ಟ್ ಆಗಿ ನಿಲ್ತಾ ಇದ್ದ, ಅಥವಾ ಮಾದಿಗರ ಮೇಲೆ ಯಾರೋ ಒಕ್ಕಲಿಗರನ್ನು ಹಲ್ಲೆ ಮಾಡಿದ್ರೆ ಒಬ್ಬ ನಾಯಕರು ಬಂದು ಮಾದಿಗರ ಮೇಲೆ ಸಪೋರ್ಟ್ ಆಗಿ ನಿಲ್ತಾ ಇದ್ದ. ಆಮೇಲೆ ಹೇಳ್ತಾ ಇದ್ದಾಗ ಇವ್ರು ನನಗೆ ಸಂಬಂಧಿಕರಾಗಬೇಕು, ಇವ್ರು ನನಗೆ ಅಣ್ತಮ್ಮದಿರಾಗಬೇಕು, ಇವ್ರು ನಮ್ಗೆ ವಾರಗೆರಾಗಬೇಕು ಅಂತ ಹೇಳಿದ್ರು. ಯಾವತ್ತಿಗೂ ಕೂಡಿಕೊಂಡು ಮದುವೆ ಆಗುವ ಪ್ರಸಂಗಗಳೇ ಇರಲಿಲ್ಲ. ಆದರೆ ಆ ಥರದ್ದು ಯಾಕೆ ಹೇಳ್ತಾ ಇದ್ದಾರೆ ಅಂತ ನನಗೆ ಬಹಳ ಕಾಡ್ತಾ ಇತ್ತು. ಅಂದರೆ ಕೂಡಿ ಬಾಳುವುದನ್ನು ಅದು ಹೇಗೆ ಕಂಡುಕೊಂಡಿತ್ತು. ನಿಜ, ಈಗ ನಮ್ಮ ಮುಂದೆ ಎರಡು ಬಹಳ ಪ್ರಮುಖವಾದವು ಇದ್ದಾವೆ ನನಗೆ ಕಾಡ್ತಾ ಇದೆ. ಒಂದು ಒಳ ಮೀಸಲಾತಿ ಹೋರಾಟ ಇದೆ ಮತ್ತು ಅಲೆಮಾರಿ ಸಮುದಾಯಗಳು ತಮ್ಮ ಹಕ್ಕಿಗಾಗಿ ಮಂಡಿಸ್ತಾ ಇರೋದಿದೆ. ನಾವು ಒಳ ಮೀಸಲಾತಿಯ ಹೋರಾಟವನ್ನು ತೆಗೆದುಕೊಳ್ತಲೇ ನಾವು ಪ್ರತ್ಯೇಕ ಆಗ್ತೀವಿ ಅನ್ನೋದು ಒಂದು ಆತಂಕ ಇದ್ರೆ, ಯಾವುದು ಪ್ರಭುತ್ವಗಳಿಗೆ ಬಹುತ್ವದ ಅರಿವಿರಲ್ವೋ ಅಥವಾ ಕೂಡಿ ಬಾಳುವ ಗುಣ ಅನ್ನೋದು ಯಾವುದಕ್ಕೆ ಗೊತ್ತಿರೋದಿಲ್ವೋ ಅವು ಸಹಜವಾಗಿಯೇ ದೂರ ಇಡ್ತಾ ಇರ್ತವೆ. ಹಾಗಾಗಿ ಅಲೆಮಾರಿಗಳನ್ನು ದೂರ ಇಡುವ ಅಥವಾ ಪ್ರಬಲರ ಜೊತೆ ಸೇರಿಸುವಂತಹ ಮತ್ತು ಅವಕಾಶಗಳಿಂದ ವಂಚಿತ ಮಾಡುವಂಥದ್ದು ಇದೆ. ನನಗೆ ಇದು ಯಾಕೆ ನನಗೆ ಮತ್ತೆ ಮತ್ತೆ ಕಾಡಲಿಕ್ಕೆ ಶುರುವಾಯಿತು ಅಂದರೆ, ನಮ್ಮದಲ್ಲಿ ಇನ್ನೊಂದು ರಿಚುವಲ್ ಇದೆ ನಮ್ಮ ಭಾಗದಲ್ಲಿ, ಅದನ್ನು ಪಾರಮಾರ್ಥ ಅಂತ ಕರೀತಾರೆ ನಮ್ಮ ಕೊರಟಗೆರೆ ಭಾಗದಲ್ಲಿ. ಬಹುಶಃ ಅಮಾವಾಸ್ಯೆಗಳಲ್ಲಿ ಮತ್ತು ಹುಣ್ಣಿಮೆಗಳಲ್ಲಿ ಸೇರ್ತಾ ಇದ್ರು ನಾವೆಲ್ಲ.
ಹುಡುಗರಾಗಿದ್ದಾಗ, ಈಗ ಅದು ಭಜನೆ ಅಂತೇಳಿ ಕಮರ್ಷಿಯಲ್ ಆಗಿದೆ. ಆದರೆ ನಾವು ಹುಡುಗರಾಗಿದ್ದಾಗ ಇದ್ದಿದ್ದು ಅಂತಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಎಲ್ಲ ಜಾತಿಯರು ಒಂದು ಗುರುಮಠ ಅಂತ ಗುರುದೀಕ್ಷೆ ಅಂತ ಸೇರ್ಕೊಳ್ತಾ ಇದ್ರು. ಅದು ಅಮಾವಾಸ್ಯೆ ದಿನಗಳಲ್ಲಿ ಸೇರ್ಕೊಂಡು ಒಟ್ಟಿಗೆ ಕೂತು ವಿಶೇಷವಾಗಿ ದನದ ಮಾಂಸವನ್ನೇ ಮಾಡ್ತಾ ಇದ್ರು. ಅಡುಗೆಯನ್ನು ಮಾಡಿಕೊಂಡು ರೌಂಡಾಗಿ ಕೂತ್ಕೊಂಡು ಸಂಪೂರ್ಣವಾಗಿ ಮಾಂಸಾಹಾರವನ್ನು ತಿಂತಾಯಿದ್ರು. ತಿಂತಾ ಇದ್ದಾಗ ಸಹಜವಾಗಿಯೇ ಇವರು ಅವ್ರಿಗೆ ಊಟ ಮಾಡಿಸೋರು, ಅವರು ಪಕ್ಕದವ್ರಿಗೆ ಊಟ ಮಾಡಿಸೋರು, ಈ ಥರ ಮಾಡ್ತಾಯಿದ್ರು. ಮತ್ತು ಕೈ ತೊಳೆಯೋದು ಕೂಡ ಇವರು ಪಕ್ಕದವ್ರಿಗೆ ಕೈ ತೊಳೆಯೋದು, ಅವ್ರ ಪಕ್ಕದವ್ರಿಗೆ ಕೈ, ಅವರವ್ರ ಕೆಲಸಗಳನ್ನ ಮಾಡ್ತಾ ಇರಲಿಲ್ಲ. ಸೊ ಆದರೆ ಅವತ್ತು ಬೆಳಿಗ್ಗೆ ಆದ ತಕ್ಷಣ ಅಲ್ಲಿ ಸೇರ್ತಿದ್ದರು ಎಲ್ಲ ಜಾತಿಯವರು ಸೇರ್ತಾ ಇದ್ರು. ಯಾವುದೇ ಭೇದಗಳು, ಆಹಾರ ಭೇದಗಳು ಕೂಡ ಇರ್ತಾ ಇರಲಿಲ್ಲ. ಜೊತೆ ಕೂತ್ಕೊಂಡು ಊಟ ಮಾಡಿದ್ರು, ಜೊತೆಗೆ ಮಾತಾಡ್ತಾ ಇದ್ರು. ಆದರೆ ಅವತ್ತು ಬೆಳಿಗ್ಗೆ ಆದ ತಕ್ಷಣ ಸಹಜವಾಗಿ ತಮ್ಮ ಜಾತಿಯ ನೆಲೆಗಳಿಗೆ ಹೋಗಿ ಸೇರ್ಕೊಳ್ತಾ ಇದ್ರು. ಸೊ ಯಾಕೆ ನಮ್ಮ ಸಮುದಾಯದ ಒಳಗಡೆ ಈ ಥರದ ಒಂದು ಪರಂಪರೆ ಅಥವಾ ಈ ಥರ ಸೇರಿಕೊಳ್ಳುವಿಕೆ, ಕೂಡಿ ಬಾಳುವುದನ್ನು ಇತ್ತು, ಆದರೆ ಅದು ನಮ್ಮ ಜನಮಾನಸದಲ್ಲಿ ಅಥವಾ ನಮ್ಮ ಪರಂಪರೆ ಒಳಗಡೆ ಅದು ಯಾಕೆ ನಾಶ ಆಗ್ತಾ ಆಯಿತು ಅನ್ನೋದು. ಮತ್ತು ಇನ್ನೊಂದು ನನಗೆ ಕಾಡ್ತಾ ಇರೋದು, ಒಂದು ಬಹಳ ವಿಶೇಷವಾದ ದೈವ ಅದಾಳೆ ನಮ್ಮ ಕಡೆ, ದೊಡ್ಡಮ್ಮ ಅಂತಕ್ಕಂಥ ದೈವ. ಅವಳು ಶಾಕ್ತ ಪಂಥದ ಬಹಳ ವಿಶಿಷ್ಟವಾದ ದೈವ. ಆ ದೈವವನ್ನು ಆಚರಣೆ ಮಾಡ್ತಕ್ಕಂಥವ್ರು ಪೂಜಿಸೋರು ನಾಯಕ ಸಮುದಾಯ, ಬೇಡರ ಸಮುದಾಯದವರು. ಸೊ ಬೇಡರ ಸಮುದಾಯದ ಬಹಳ ಮುಖ್ಯವಾದ ರೂಪ ಬೇಟೆ. ಬೇಟೆ ಹಾಡಿ ಬೇಟೆಯ ಮಾಂಸದಿಂದಲೇ ಅವರು ಎಲ್ಲವನ್ನ ತಮ್ಮ ಆಹಾರವನ್ನು ಮಾಡ್ಕೊಳ್ಳೋದು. ಆದರೆ ಆ ದೇವರು ಬಂದ ಮೇಲೆ ಆ ದೇವರು ಇವತ್ತು ಏನಾಗಿದೆ ಅಂತಂದ್ರೆ, ಆ ಸಂಪೂರ್ಣವಾಗಿ ಆ ದೈವ ಇವತ್ತು ಹದಿನೈದು ಸೋಮವಾರದೊತ್ತು ಮತ್ತು ಜಾತ್ರೆ ಸಾಗಿದ ಹದಿನೈದು ದಿನ ಅವರು ಮಾಂಸಾಹಾರ ನಿಷೇಧ ಮಾಡಲಾಗಿದೆ. ಸೊ ಯಾಕೆ ಈ ಥರದ್ದಾಗಿದೆ? ಮಾಂಸಾಹಾರವನ್ನ ಮತ್ತು ಪೂಜಿಸ್ತಾ ಇರುವ ಅದೇ ಸಮುದಾಯವು ಮತ್ತು ಬೇಟೆಗೆ ಅನುಕೂಲ ಆಗಲಿ ಅಂತಲೇ ಇಡೀ ಬೆಟ್ಟದ ನಡುವೆ ಅಥವಾ ಆ ಪ್ರದೇಶಗಳ ನಡುವೆ, ಕಾಡಿನ ನಡುವೆ ಇರ್ತಕ್ಕಂಥ ಆ ದೈವವು ಮಾಂಸಾಹಾರವನ್ನು ನಿಷೇಧ ಮಾಡಿರೋದ್ರ ಹಿಂದೆ ಇರಬಹುದಾದ್ದೇನು ಅಂದರೆ, ಇವರು ಗೊತ್ತಿಲ್ಲದೇ ಬೇಡರ ಸಮುದಾಯ ಅದನ್ನು ಒಪ್ಕೊಂಡು ಬಂದಿದೆ. ಇವತ್ತಿಗೂ ಮೊದಲು ಬೇಟೆಯನ್ನ ತಿಂತಾ, ಬೇಟೆ ಆಡಿ ತಿಂತಾ ಇದ್ದಂಥವ್ರು ಈಗ ಸೋಮವಾರದೊತ್ತು ಮಾಂಸವನ್ನು ತಿನ್ನಲ್ಲ. ಅಂದರೆ ನಾವು ಈ ಬಹುತ್ವ ಕೂಡು ಬಾಳುವಿಕೆ ಅನ್ನೋದನ್ನ ಬಲವಂತವಾಗಿ ಏರಿರ್ತಕ್ಕಂಥ ಒಂದು ನೆಲೆ ಇದೆಯಲ್ಲ, ಅದಂತ ಪ್ರಭುತ್ವ ಅಂತ. ಸೊ ಆ ಥರದಲ್ಲಿ ನೋಡಿದ್ರೆ ನಮ್ಮ ಈ ಸಮುದಾಯಗಳು ತಮಗೆ ಗೊತ್ತಿಲ್ಲದೆ ಆ ಕೂಡಿಕೊಂಡು ಬಾಳುವುದನ್ನ ಕಲಿಸ್ತಾ ಇದೆ. ಬಹುಶಃ ನನಗೆ ಪ್ರಶ್ನೆ ಅಂತ ಅಲ್ಲ ಇದು, ನನಗೆ ಪ್ರಶ್ನೆ ಅಲ್ಲ ನನಗೆ, ಆದರೆ ನನಗೆ ಕಾಡ್ತಿರೋದೇನು ಅಂತಂದ್ರೆ, ಈಗ ನನ್ನ ಮುಂದೆ ಇರ್ತಕ್ಕಂಥ ನಾವು ಈ ಬಹುತ್ವವನ್ನು ಓದ್ಕೊಂಡು ಕೂಡಿ ಬಾಳುವುದನ್ನು ಓದ್ಕೊಂಡು ಬದುಕ್ತಾ ಇದ್ದಂಥ ಒಂದು ವರ್ಗ ಅಥವಾ ಬದುಕ್ತಾ ಇರುವಂಥ ಹಳ್ಳಿಯ ವರ್ಗಕ್ಕೆ ಇದು ಸಮಸ್ಯೆ ಆಗಿಲ್ಲ ಅದು. ಆದರೆ ನಾವೇನು ಓದಿನ ವರ್ಗ ಇದ್ದೀವಿ, ಅಕ್ಷರಕ್ಕೆ ತೆರ್ಕೊಂಡಿರೋ ವರ್ಗ ಇದ್ದೀವಿ, ನಮಗೆ ಇದು ತುಂಬ ಕಾಡ್ತಾ ಇದೆ. ಈಗ ನಾವು ಅದಕ್ಕೆ ಸೇರಿಸ್ಬೇಕು ಆ ಜನ ಅಂತ. ಆದರೆ ನಾವು ಯಾರ ಜೊತೆ ಕನ್ವೆ ಮಾಡ್ತಾ ಇದ್ದೀವಿ ಅಥವಾ ಯಾರ ಜೊತೆ ನಾವು ಮಾತಾಡ್ತಾ ಇದ್ದೀವಿ ಅಂದ ತಕ್ಷಣ ಬಹುಪಾಲು ನಮ್ಮದೇ ಆಲೋಚನೆ ಇರ್ತಕ್ಕಂಥ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ಬಹುಶಃ ಬಹುತ್ವ ಅಂದ್ರೆ ಏನು, ಕೂಡಿ ಬಾಳುವುದು ಅನ್ನೋದೇ ಜೊತೆನೇ ಮಾತಾಡ್ತೀವಿ. ಆದರೆ ನಮ್ಮ ಈ ವೈಚಾರಿಕ ಓದುಗಳನ್ನು ಈಗ ಎದುರುಗೊಂಡಿರ್ತಕ್ಕಂತಹ, ನನ್ನ ಎದುರುಗಡೆ ಇರ್ತಕ್ಕಂಥ ಅದು ಏಕತ್ವವನ್ನು ಅಥವಾ ಏಕತೆ ಅಂತ ಪ್ರಬೋಧಿಸ್ತಾ ಇರ್ತಕ್ಕಂಥ ಆ ಸಮುದಾಯ ಜೊತೆಗೆ ಹೇಗೆ ನಾವು ಸಂವಹನ ಸಾಧಿಸ್ಕೊಳ್ಳೋದು ಮತ್ತು ಅದು ನಮ್ಮ ಮುಂದೆ ಇರ್ತಕ್ಕಂಥ ಇವತ್ತಿಗೆ ರಹಮತ್ ಸರ್ ಅವರು ಇವತ್ತಿಗೆ ಯಾಕೆ ಬಹುತ್ವ ಕರ್ನಾಟಕ ಅಂತ ಬರೆದಿದ್ದಾರೆ ಅನ್ನುವುದು ಕೂಡ ನನಗೆ ಬಹಳ ಮುಖ್ಯ ಆಗ್ತದೆ. ಕಳೆದ ಅವರು ಪ್ರತಿಸಂಸ್ಕೃತಿಯ ಅಧ್ಯಯನ ಸಂದರ್ಭ ಒಂದು ಮೂವತ್ತು ವರ್ಷಗಳ ಹಿಂದೆನೇ ಅದು ಯೋಚನೆ ಮಾಡ್ತಾ ಇದ್ರು ಕೂಡ, ಆ ದಾರಿಯಲ್ಲಿ ಸಾಗ್ತಾ ಇದ್ರು ಕೂಡ, ಅವತ್ತು ಬರೆಯೋದಕ್ಕಿಂತ ಇವತ್ತೇ ಯಾಕೆ ಬರಿಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ ನನ್ನ ಮುಂದೆ ಜಗತ್ತು ಆ ಥರ ಇಲ್ಲ ಅಂತ. ಆದರೆ ನಾನು ಆ ಥರದ ಜಗತ್ತಿಗೆ ನಾನೀಗ ಅದನ್ನು ಕನ್ವೆ ಮಾಡೋದು ಹೇಗೆ, ಇದು ನನಗೂ ಕಾಡುವಂಥ ದೊಡ್ಡ ಪ್ರಶ್ನೆ. ಯಾಕೆಂದರೆ ಒಂದು ಸಣ್ಣ ವಿಚಾರ ಎತ್ತಿದ ತಕ್ಷಣ ಪ್ರತಿರೋಧಗಳು ಜಾಸ್ತಿ ಬರ್ತಾ ಇದ್ದಾವೆ. ಸೊ ಅಂಥ ಪ್ರತಿರೋಧಗಳನ್ನು ನಾನು ಎದುರಿಸಿ ನನ್ನ ಈ ಬಹುತ್ವವನ್ನು ಅಥವಾ ನನ್ನ ಈ ಕೂಡಿ ಬಾಳುವಿಕೆಯನ್ನು ಹೇಗೆ ಹೇಳೋದು, ಈ ಕೂಡು ಬಾಳುವಿಕೆಯ ಸಂದರ್ಭದಲ್ಲಿ ಯಾವುದು ನಮ್ಮ ಅಳತೆಗೋಲಾಗಿರುತ್ತೆ. ಅದಕ್ಕೆ ನನಗೆ ಮತ್ತೆ ಮತ್ತೆ ಕಾಡೋದು ಈ ಒಳ ಮೀಸಲಾತಿಯ ಸಂದರ್ಭಗಳು ಮತ್ತು ಒಳ ಮೀಸಲಾತಿಯ ಚರ್ಚೆಗಳನ್ನು ಎತ್ತಿಕೊಳ್ಳುವಾಗ ಸಹಜವಾಗಿಯೇ ಇದು ಸಂಪೂರ್ಣವಾಗಿ ಅನ್ಯ ಆಗುತ್ತೆ, ಬೇರೆ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ಸೊ ಎಲ್ಲರೂ ಕೂಡಿ ಬಾಳಬೇಕು ಅನ್ನೋ ತತ್ವವನ್ನೇ, ಅದು ಸಂವಿಧಾನ ತತ್ವ ಬಂದ ತತ್ವವನ್ನೇ ಒಳ ಮೀಸಲಾಗಿ ಇಟ್ಕೊಳ್ಳಿ. ನಿಜ, ಅದು ಒಂದು ಒಂದು ಹಂತಕ್ಕೆ ಗುರಿಯನ್ನು ಸಾಧಿಸಿದ್ವಿ. ಅದು ಎರಡನೇ ಪ್ರಶ್ನೆ, ಪ್ರಬಲವಾಗಿರ್ತಕ್ಕಂಥ ಸಮುದಾಯಗಳ ಜೊತೆ ಒಂದು ಅಲೆಮಾರಿ ಸಮುದಾಯಗಳು ಸೇರಿಸಿದಾಗ ಹಾಗಾದರೆ ಆ ಅಲೆಮಾರಿ ಸಮುದಾಯಗಳ ಆ ಕೂಡಿಕೊಳ್ಳುವಿಕೆಯ ಆ ಕೂಡಿ ಬಾಳುವ ಬದುಕನ್ನು ನಾವು ಮತ್ತೆ ನಾವು ಅಲ್ಲಿಗೆ ತರ ಅಂದರೆ ಪ್ರಭುತ್ವ ಏನನ್ನ ಯೋಚನೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೆ, ಮತ್ತೆ ಯಥಾಸ್ಥಿತಿಯನ್ನೇ ಅಲ್ಲಿಗೆ ತಲುಪಿಸ್ತಾ ಇದೆಯಾ ಅಂತ ನನಗೆ ತುಂಬ ಕಾಡ್ತಾ ಇರೋ ಅಂಥದ್ದು. ಇದು ಪ್ರಶ್ನೆ ಅಂತಲ್ಲ, ಇದು ನನ್ನ ಒಪಿನಿಯನ್.
ಇದು ಪ್ರಶ್ನೆ ಅಲ್ಲದೆ ಇರೋದ್ರಿಂದ ಏನು ಇಲ್ಲ, ಬಟ್ ಏಕತ್ವ ಅಂತ ಒಂದು ಶಬ್ದ ಬಳಸಿದ್ವಿ. ನಾನು ಅನೇಕ ಸಲ ಬಳಸ್ತೀನಿ. ನಾವು ಆ ಶಬ್ದನ I think ನಾವೆಲ್ಲರೂ ನಮ್ಮ ಪರಿಭಾಷೆಗಳ ಬಗ್ಗೆ ಬಹಳ ಕ್ಲಿಯರ್ ಕ್ಲಾರಿಟಿ ಪಡ್ಕೊಳ್ಳೋಣ, ಯಾಕಂದರೆ ಅವು ಬಹಳ ಪೊಲಿಟಿಕಲ್ ಆದ ಏಕತ್ವ. ಏಕತ್ವ is not a problem. ಏಕರೂಪೀಕರಣ, homogenisation ಅಥವಾ ಯೂನಿಫಾರ್ಮೈಸೇಷನ್ is A problem. ಈ ಯೂನಿಫಾರ್ಮೈಸೇಷನ್ ನಿರ್ದಿಷ್ಟ ರಾಜಕೀಯ ಪಕ್ಷವೊಂದು ಭಾರತದ ಮೇಲೆ ಹೇರ್ತಿದೆ ಅನ್ನೋದು ನಮ್ಮ ಗ್ರಹಿಕೆ. ಈ ಸಮಸ್ಯೆ ಎಷ್ಟು ವ್ಯಾಪಕವಾಗಿದೆ ಅಂದರೆ, ಇವತ್ತು ಕಳೆದ ಮೂವತ್ತು ವರ್ಷಗಳಲ್ಲಿ ಮುಸ್ಲಿಂ ಸಮಾಜದಲ್ಲಿ ಅದು ಪಡ್ಕೊಂಡಿರುವ ಅಪಾರವಾದ ಈ ಬಹುರೂಪಿತನ ಇದೆಯಲ್ಲ, ವೈವಿಧ್ಯ ಇದೆಯಲ್ಲ, ಅದನ್ನು ನಾಶ ಮಾಡಿ ಯಾವುದೋ ಒಂದು ಬ್ರ್ಯಾಂಡ್ ಆಫ್ ಇಸ್ಲಾಮನ್ನು ಅಥವಾ ಮುಸ್ಲಿಂ ಸೊಸೈಟಿಯನ್ನು ರೂಪಿಸಬೇಕು ಅಂತ ಅಲ್ಲಿ ಶಕ್ತಿಗಳು ಕೆಲವು ಕೆಲಸ ಮಾಡ್ತಾಯಿದೆ. ಅದು ಇಂಪಾಸಿಬಲ್, ಅದು ಬೇರೆ ಪ್ರಶ್ನೆ ಅದು. ಬಟ್ ಏಕರೂಪೀಕರಣ is A problematic, is ಅದು ದೊಡ್ಡ ಸಮಸ್ಯೆ ಅದು. I I would suggest you to visit once to Ladakh. ಲಡಾಖಲ್ಲಿ ಕೊನೆ ಎರಡು ಹಳ್ಳಿಗಳನ್ನು ತೋರಿಸ್ತು, ನುಬ್ರಾ ವ್ಯಾಲಿ ಅಂತ ಕೊನೆ ಎರಡು ಹಳ್ಳಿ. ಆ ಕೊನೆ ಹಳ್ಳಿ ಥಾಂಗ್ ಅಂಡ್ ಅದ್ರ ಪಕ್ಕದ ತುರ್ತುಕ್ ಅಂತ ಎರಡು ಹಳ್ಳಿ. ಆ ವೆಂಕಟೇಶಪ್ಪ ಸುಮಾರು ಹದಿನಾಲ್ಕು ಸಾವಿರ ಅಡಿ ಎತ್ತರದಲ್ಲಿದೆ. ಅಲ್ಲಿ ಆ ನುಬ್ರಾ ಹೊಳೆ ದಾಟಿ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ಗೆ ಹೋಗ್ತದೆ. ನೀವು ಮ್ಯಾಪಲ್ಲಿ ನೋಡಿದ್ರೆ ಗಿಲ್ಗಿಟ್ ಅಂತ ಆ ಪ್ರದೇಶಕ್ಕೆ ಹೋಗ್ತದೆ. ಆ ಮೂರು ಹಳ್ಳಿಗಳಿಗೂ, ಅಲ್ಲಿನ ಆ ಎರಡು ಹಳ್ಳಿಗಳಿನ ಇಸ್ಲಾಂಗೂ ಭಾರತದ ಇಸ್ಲಾಂಗೂ ಸಂಬಂಧನೇ ಇಲ್ಲ. ಯಾಕಂದ್ರೆ ಅವರು ಆಡ್ತಿದ್ದ ಭಾಷೆ ರಂಗ ಬಾಲ್ಟಿ ಅಂತ, ಬಾಲ್ಟಿ ಬಲ್ಟಿಸ್ತಾನ್. ಸೆವೆಂಟಿ ಟೂ ವಾರ್ನಲ್ಲಿ, seventy one seventy two Pakistan, ಆ ವಾರ್ನಲ್ಲಿ ಆ ಹಳ್ಳಿಗಳನ್ನು ಭಾರತ ಸೈನ್ಯ ವಾಪಸ್ ಕರ್ಕೊಂಡು ಅವರ ಎಲ್ಲ ಸಂಬಂಧ ಇರೋದು ಬಲ್ಟಿಸ್ತಾನಲ್ಲಿ, ಗಿಲ್ಗಿಟ್ಟಲ್ಲಿ. This Gilgit and this Baltic ಭಾಷೆ, ಬಲ್ಟಿಕ್ ಕಲ್ಚರ್, ಅವ್ರು ಅವರೆಲ್ಲ ಶಿಯಾಗಳು. ಅವರ ಮುಖರಚನೆ ನೋಡಿದ್ರೆ ಇವರು ಸಮುದಾಯಗಳ ಜನಾಂಗಗಳ ವಲಸೆ ಮೇಲೆ ಬಹಳ ಕೆಲಸ ಮಾಡ್ತಿದ್ದಾರೆ. ಆ ಪಕ್ಕಾ ಇರಾನ್. ನಾನು ಇರಾನ್ಗೆ ಹೋದಾಗ ನೆನೆಸ್ಕೊಂಡೆ, ಅವ್ರ ಕಣ್ಣುಗಳು ಅವೆಲ್ಲ ಹಾಗೆ ಇವೆ. ಬೇಟೆ ಮತ್ತು ಕೃಷಿ ಮಾಡ್ತಿದ್ದಾಗ ಯಾವುದು ನೀವು ಸುಮ್ಮನೆ ಇಂಡಿಯಾದ ಮ್ಯಾಪ್ ನೋಡಿದ್ರೆ ಮೇಲ್ಗಡೆ ತಜಕಿಸ್ತಾನ ಏನೋ ಒಂದು ಅಟ್ಯಾಚ್ ಆಗಿದೆ. ಅರವತ್ತು ಕಿಲೋಮೀಟರ್ ಇದೆ ತಜಕಿಸ್ತಾನ ಎರಡು ಹಳ್ಳಿಗಳಿಗೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಭಾರತದಲ್ಲಿ ಏಕರೂಪಿ ಇಸ್ಲಾಂ ಅನ್ನೋ ಮುಸ್ಲಿಂ ಮುಸ್ಲಿಂ ಸಂಸ್ಕೃತಿನ ತರೋರಿಗೆ ಈ ಭಾರತದ ಇಸ್ಲಾಂ ಮತ್ತು ಮುಸ್ಲಿಂ ಸೊಸೈಟಿ ಶತಮಾನಗಳಿಂದ ಸಾಧಿಸಿದ ವೈವಿಧ್ಯ ಅರಿವೇ ಇಲ್ಲ. ಒಂದೊಮ್ಮೆ ಅದನ್ನು ಏಕರೂಪೀಕರಣ ಮಾಡಿದರೆ, ಅಂದರೆ ಅರಬ್ ಮಾದರಿ ಏಕ ಏಕರೂಪೀಕರಣ ಅದು. ನಾನು ಅಜರ್ಬೈಜಾನ್ಗೆ ಹೋದಾಗ ಅವರು ಬಹಳ ತುಚ್ಛವಾಗಿ ಅರಬ್ ದೇಶದ ಮೇಲೆ ಮಾತಾಡಿದರು. We respect Paigambar, we respect Quran and everything, Mecca Medina, but not Arab society, social life. ಅರಬ್ರು ನಾಗರಿಕತೆಯಲ್ಲಿ ಬಹಳ ಹಿಂದುಳಿದಿದ್ದಾರೆ ನಮಗೆಲ್ಲ ಹೋಲಿಸಿದ್ರೆ ಅಂತ ಖಂಡಿತ ಅವ್ರು ಹೇಳಿದ ನಿಜ ಅದು. ಯಾಕಂದರೆ ಅಲ್ಲಿನ ಇಸ್ಲಾಮಿಕ್ ಕಲ್ಚರ್ ಬೇರೆ ಥರ ಇದೆ, ಅದು ಮೋಸ್ಟ್ ಮೋರ್ ಟರ್ಕಿಶ್. ಮತ್ತು ಇನ್ನೂರು ವರ್ಷ ಸೋವಿಯತ್ ಆಳಿದ್ರಿಂದ ಸಿಕ್ಕಾಪಟ್ಟೆ ಮಾಡರ್ನೈಸ್ ಆಗಿದೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಜಗತ್ತಿನಲ್ಲಿ ನೀವು ಏಕರೂಪೀಕರಣ ತರಕ್ಕೆ ಸಾಧ್ಯನೇ ಇಲ್ಲ ಯಾವ ಧರ್ಮದಲ್ಲೂ. ಏಕದೇವಾತಾರಾಧಕ ಧರ್ಮಗಳಲ್ಲೇ ಸಾಧ್ಯ ಇಲ್ಲ. ಅದು ನಾವು ಸೆಲೆಬ್ರೇಟ್ ಮಾಡಬೇಕು. ಅದರಿಂದ ಏಕತೆ ಇಸ್ ನಮಗೆ ಒಂದು ರಾಜಕೀಯ ಏಕತೆ ಬೇಕಾಗಿದೆ ನಮ್ಮ ದೇಶಕ್ಕೆ. ಆದರೆ ಸಾಂಸ್ಕೃತಿಕವಾಗಿ ಏಕರೂಪೀಕರಣ ವಿರೋಧಿಸಬೇಕಾಗಿದೆ ಮತ್ತು ವೈವಿಧ್ಯ ಮತ್ತು ಬಹುತ್ವ ಬೇಕಾಗಿದೆ. ನನ್ನ ಮಿತ್ರ ಭಾಳ ಚೆನ್ನಾಗಿ ಮಾತಾಡಿದರು. ಆದರೆ ಇವತ್ತು ನಾನು ಸಣ್ಣ ವಿಷಯ ಮಾತ್ರ ಹೇಳ್ತೇನೆ. ದುಂಡಕ್ಕೆ ಕೂತ್ಕೊಂಡು ಇದು ಮಾಡಿದ್ರಂತ. ನಾನು ರವಿ, ಈ ದುಂಡಕ್ಕೆ ಕೂರೋ ಈ ಇದಿದೆಯಲ್ಲ ಕೊರಿಯೋಗ್ರಫಿ ಅಂತಾರೆ. ನೀವು ಯಕ್ಷಗಾನದಲ್ಲಿ ಪಾತ್ರ ಎಷ್ಟು ದೂರ ಹೀಗೆ ಹೋಗಬೇಕು, ಎಷ್ಟು ದೂರ ಹಂಗೆ ಹೋಗಬೇಕು, ಎಷ್ಟು ದೂರ ಹಿಂದಕ್ಕೆ ಬರಬೇಕು ಅಂತ ಭಾಳ ಪರ್ಫೆಕ್ಟ್ ಮಾಡಿರ್ತಾರೆ. ಅದನ್ನು ಕೊರಿಯೋಗ್ರಫಿ ಅಂತ ಕರೀತಾರೆ ಅದನ್ನು. ನೀವು ತಮಿಳ್ನಾಡಿನ ಕುತ್ತಿ ಆಟ ಅದು ಎಂಥದ್ದು ಆಟಮ್ ಅಂತಿದೆ ಅಲ್ಲಿ, ಕೂಡಿಯಾಟ, ಕೂಡಿಯಾಟಂ ಡಾನ್ಸ್, ಅದು ಬೀದಿ ಥಿಯೇಟರ್, ಅದು ಅದು ಏನು ಪರ್ಫೆಕ್ಟ್ ಆಗಿದೆ ಅದರ ಕೊರಿಯೋಗ್ರಫಿ ಅಂದರೆ ಆ ಪಾತ್ರ ಎಷ್ಟು ಹೋಗಬೇಕು ಅಂತ. ನಂಗೆ ನಾವು ಸುಮ್ಮನೆ ನಾವು ಕಲ್ಚರಲ್ ಸ್ಟಡೀಸ್ ಮಾಡೋರು ಈ ವೃತ್ತಗಳು, ತ್ರಿಕೋನಗಳು, ಚೌಕಗಳು ನಮ್ಮಲ್ಲಿ ಹೇಗೆ ಕೆಲಸ ಮಾಡ್ತೀವಿ ಅಂತ ಯಾರಾದರೂ ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಕಲ್ಚರ್ನಲ್ಲಿ ಇವು ಭಾಳ ಈ ಜಾಮೆಟ್ರಿಕಲ್, ನಾನು ಕಂಡ ಎಲ್ಲ ಒಂದು ಮುನ್ನೂರು ಹಳ್ಳಿಗಳಲ್ಲಿ ತತ್ವಪದಗಳನ್ನು ಕೇಳಿದ್ದೀನಿ ನಾನು ಬೂದಾಳಿಸಿರಿ. ಅದು ಯಾವಾಗಲೂ ರೌಂಡಾಗಿ ಕೂತ್ಕೋತಾರೆ, ಸಾಮಾನ್ಯವಾಗಿ ರೌಂಡಾಗಿ ಇರ್ತದೆ. ಆ ರೌಂಡ್ ಇರೋದು ಯಾಕೆ ಬಹುತ್ವ ಮತ್ತು ಡೆಮೊಕ್ರೆಟಿಕ್ ಅಂದರೆ, ತಾಳ ಹಾಕೋನು ಅಥವಾ ದಮಡಿ ಬಾರಿಸೋನು ಹಾಡುಗಾರನ ಕನ್ವರ್ಟ್ ಆಗ್ಬೋದು. This furniture and this sitting arrangement ಇದೆಲ್ಲ ಭಾಳ ಹೆಜಿಮೋನಿಕ್ ಇದು. ನನ್ನ ಪಕ್ಕ ಒಬ್ಬ ದೊಡ್ಡ ಅಧಿಕಾರಿ ಕೂತಿದ್ದಾರೆ, ಅದ್ರಲ್ಲಿ ಡಿಫೈನ್ ಮಾಡಿದ್ದಾರೆ, ಅದು ಹೀಗೆ ಕೂರ್ಬೇಕು ಅವರು ಒಬ್ಬರೇ, ಆಚೆ ಈಚೆ ಇರೋರು ಅವರು ಅಲ್ಲಿ ಅಹವಾಲ್ ಕೇಳೋರು. ಇದು ಡಿಫೈನ್ಡ್ ಅಧಿಕಾರದ ರಚನೆ, ಫರ್ನಿಚರ್, ಪಾಲಿಟಿಕ್ಸ್ ಆಫ್ ಫರ್ನಿಚರ್ ಇದು. ಇಡೀ ಅಧ್ಯಾಪಕರಾದ ನಾವು ಮಟ್ಟದ ಇದೇ ಅಧಿಕಾರಸ್ಥ ವೇ ಮೇ ಸ್ವಲ್ಪ ಮೇಲ್ಗಡೆ ಇದೆ, ಸ್ವಲ್ಪ ವಿದ್ಯಾರ್ಥಿಗಳಿಂದ ದೂರ ಇದೆ, ಮತ್ತು ನಾವು ಒಬ್ಬರೇ ಇದ್ದೀವಿ. ನಾವು ಎಲ್ಲಿ ಕೂತೀವಿ ದುಂಡುಗೆ? ನೀವು ಮಕ್ಕಳನ್ನ ದುಂಡು ಕೂರಿಸಿ ಬೇರೆನೇ ಪಾಠ ಆಗುತ್ತೆ ಮತ್ತು ಬೇರೆ. ಸೊ ಈ ದುಂಡು ಕೂರೋದಿದೆಯಲ್ಲ ಬಹಳ ಡೆಮೊಕ್ರೆಟಿಕ್ ಆದ. ಅದನ್ನು ಯಾವಾಗ ಬೇಕಾದ್ರೂ ಒಂದು ತಾಳ ಹೊಡೆಯೋನು, ಚಿಟ್ಕಿ ಬಾರಿಸೋನು ಹಾಡಕ್ಕೆ ಶುರು ಮಾಡ್ಬೋದು. ಒಂದು ಪಕ್ಕ ಸರಿಸ್ಬಿಟ್ಟು ಇವ್ನು ಸೋತಾಗ ಅವ್ನು ಬಂದ್ಬಿಡ್ತಾರೆ.
ಇತ್ತೀಚೆಗೆ ಕೇರಳದಲ್ಲಿ ಅಪರೂಪ.
ಇದು ಯಾ ಅಲ್ವಾ? ಹಾಂ, ಅದು ಆಳದಲ್ಲಿ ನನ್ನ ಪ್ರಕಾರ ಗುರುಪಂಥ, ಭಾರತದ ಕರ್ನಾಟಕದ ಗುರುಪಂಥ ಬುದ್ಧಿಸಮ್ನ ಒಂದು ರೂಪಾಂತರ, ಅದು ಜನಪ್ರಿಯ ರೂಪಾಂತರ. ಅದು ಶೂನ್ಯಕ್ಕೂ ಸಂಬಂಧ ಇರ್ಬೋದು, ಗೊತ್ತಿಲ್ಲ, ಯೋಚನೆ ಮಾಡಬೇಕು. ಬಟ್ ದುಂಡು ಕೂರೋದಿದೆಯಲ್ಲ ಅದು ಬಹಳ ಇಂಪಾರ್ಟೆಂಟ್ ಆದ ರಚನೆ. ಅದು ನಾನು ನಾನು ಚರ್ಚೆ ಮಾಡಿರೋ ಫೋಟೋಗ್ರಫಿಲಿ ಮಾಡರ್ನ್ ಕ್ಯಾಮ್ರಾನೇ ಮಠದ ಅವರೇ ಅವ್ರು ಹಿಂಗೆ ಕೂರಿಸ್ಬಿಟ್ಟಿದೆ. ಆದರೆ ಅವ್ರು ನಿಜವಾಗಿ ಕೂರೋದು ನೋಡಿ ನೀವು ಆಶ್ರಮಗಳಲ್ಲಿ ದುಂಡು ಕೂರ್ತಾರೆ. ದುಂಡು ಮೇಜಿನ ಕಾನ್ಸೆಪ್ಟ್ ಬಂದಿದ್ದು ಯಾರು ಭಾರತದಿಂದ ಪ್ರತಿನಿಧಿಗಳು ಬರ್ತಾರೆ ಅವರಲ್ಲಿ ಯಾವುದೇ ಒಂದು ಗುಂಪಿಗೆ ಇಂಪಾರ್ಟೆನ್ಸ್ ಸಿಗಬಾರ್ದು ಅಂತ ಮಾಡಿದ ಒಂದು ಫರ್ನಿಚರ್ ಪಾಲಿಟಿಕ್ಸ್ ಅದು. It it should be more democratic. ಯಾಕಂದರೆ ಅವ್ನು ಕೂರೋ ಜಾಗದಿಂದ ಅವನ ಅಧಿಕಾರ ನಿರ್ಣಯ ಆಗಬಾರ್ದು ಅಂತ. ದುಂಡು ಮೇಜಿನ ದುಂಡು ಮೇಜಿನ ಪರಿಷತ್ತು ನಮ್ಮ ಇದರಲ್ಲಿದೆ, ತತ್ವಪದಗಳಲ್ಲಿದೆ. ಅದರಿಂದ ಈ ಅಂಥದ್ದು ಕಾರ್ಯ ಅಂತ ನಮ್ಮ ರಾಜಪ್ಪ ದಳವಾಯಿ ಊರಲ್ಲಿ ಕೂಡ ನೋಡಿದೆ, ಭಾಳ ಬ್ಯೂಟಿಫುಲ್. ಅಲ್ಲಿ ನೀವು ಕೈ ತೊಳಸೋದು ಹೇಳಿದಿರಲ್ವ, ಅಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಎಲೆ ತುತ್ತನ್ನು ಫಸ್ಟ್ ಇವ್ರಿಗೆ ತಿನ್ನಿಸ್ತಾರೆ, ಇವರು ಅವ್ರಿಗೆ ತಿನ್ನಿಸ್ತಾರೆ. ಇಡೀ ಒಂದು ರೌಂಡ್ ಆ ಸಾಧಕರು ತಮ್ಮೆಲೆ ತುತ್ತನ್ನು, ಅದು ರೌಂಡ್ ಆಗಿದೆ. ಅದರಿಂದ ನಮ್ಮ ಕಲ್ಚರ್ನಲ್ಲಿ ಗುರುಪಂಥಗಳಲ್ಲಿ, ತಾಂತ್ರಿಕ ಪಂಥಗಳಲ್ಲಿ ಈ ವೃತ್ತಾಕಾರ ಇದೆಯಲ್ಲ, ಅದು ಯಾಕೆ ಆ ಕೊರಿಯೋಗ್ರಫಿ ಇದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ನೀವು ಹೇಳಿದ್ದಕ್ಕಷ್ಟೇ.